ಚೂಚು ಮತ್ತು ಗೆಳೆಯರ ಕತೆಗಳು.
ಚೂಚು ಮತ್ತೆ ಚಾಚಾ ಎಲ್ರಿಗೂ ತುಂಬಾ ಗೌರವ ಕೊಡ್ತಿದ್ರು. ಅವ್ರ ಮನೇಲಿ ಕೆಲ್ಸ ಮಾಡೋರ್ನ ಬಹಳ ಪ್ರೀತಿಯಿಂದ ಮಾತಾಡ್ಸ್ತಿದ್ರು.
Good morning.
Good morning ಮಕ್ಕಳ.
ನಮ್ ಗಾರ್ಡನ್ನ ಎಷ್ಟ್ ಚೆನ್ನಾಗಿ ನೋಡ್ಕೊಂತಿರೋದಕ್ಕೆ ತುಂಬಾ thanks.
You are welcome.
ಆದ್ರೆ ಯಾವಾಗ್ಲೂ ಕಸ್ಲಿ ಹಾಗೆ ಮಾಡ್ತಿರ್ಲಿಲ್ಲ.
ಹಾ, ಹೇ, ಇಲ್ ಕೇಳು, ನನ್ ದಾರಿಗಡ್ಡ ನಿಲ್ಬೇಡ.
ಹಾ
ಹಾ
ಥೂ, ಕೊಳ್ಕ ನೀನು ವಾಸನೆ ಬರ್ತಿದ್ಯಾ?
ಹಾ
ಹೋಗು ಇಲ್ಲಿಂದ ಬೇಗ.
ಹಾ.
ವ್ಯಾಕ್, ಈ ಸೂಪು ತುಂಬಾ ಕೆಡ್ತಾಗಿದೆ.
ಹಾ
ನಿನಗ್ ಒಂಚೂರು ಅಡ್ಗೆ ಮಾಡಕ್ ಬರಲ್ಲ.
ಹಾ ಹಾ.
ಕಸ್ಲಿ ನಡವಳಿಕೆಯಿಂದ ಅಮ್ಮಂಗೆ ತುಂಬಾ ಬೇಜಾರಾಗಿತ್ತು. ಅವನು ಎಲ್ರಿಗೂ ಗೌರವ ಕೊಟ್ಟು ಪ್ರೀತಿಯಿಂದ ಮಾತಾಡ್ಬೇಕು ಅನ್ನೋದೇ ಅವ್ರ ಆಸೆ. ಅದಕ್ಕೆ ಒಂದಿನ ಅವರು ಕಸ ಗುಡ್ಸೋರು, ಕಸ ತೆಗಿಯೋರು, ಗಾರ್ಡನರ್ ಮತ್ತೆ ಅಡ್ಗೆಯವ್ರನ್ನ ಕರೆದು ಕೆಲ್ಸಕ್ಕೆ ಬರ್ಬೇಡಿ ಅಂತ ಹೇಳಿದ್ರು.
ನೀವೆಲ್ರೂ ಸ್ವಲ್ಪ ದಿನ ರಜ ತಗೊಳ್ಳಿ, ಕೆಲ್ಸಕ್ಕೆ ಬರ್ಬೇಡಿ. ನಾನು ಕಸ್ಲಿಗೆ ನಿಮ್ಮ ಮಹತ್ವ ಏನು ಅಂತ ಕಲಿಸ್ಲೇಬೇಕು.
ಬೆಳಿಗ್ಗೆ ಎದ್ದಾಗ ಕಸ್ಲಿಗೆ ಮನೆಯೆಲ್ಲ ಗಲೀಜಾಗಿರೋದು ಕಾಣಿಸ್ತು.
ಇಲ್ ನೋಡಿ, ಇಲ್ಲೆಲ್ಲ ಎಷ್ಟೊಂದ್ ಕಸ ಬಿದ್ದಿದೆ. ಸ್ಟೀವನ್ ಎಲ್ಲಿಗೋದ? ಯಾಕಿದೆ ನೀನು ಕ್ಲೀನ್ ಮಾಡಿಲ್ಲ?
ಕಸ್ಲಿ, ಸ್ಟೀವನ್ ಇನ್ಮೇಲೆ ಕೆಲ್ಸಕ್ ಬರಲ್ಲ. ಇವತ್ತಿಂದ ನೀನೇ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು.
ಹಾ,
ಈಗ ಕಸ್ಲಿ ಅವನ್ ಬಿಸಾಡಿದ್ ಕಸನ ಅವನೇ ತೆಗಿಬೇಕಿತ್ತು.
ತುಂಬಾ ಸುಸ್ತಾಗೋಯ್ತು.
ತುಂಬಾ ಕೆಲ್ಸ ಮಾಡಿದ್ರಿಂದ ಕಸ್ಲಿಗೆ ಹಸ್ವಾಗ್ತಾ ಇತ್ತು. ಅವನು ಟೇಬಲ್ ಮೇಲೆ ಕೂತ್ಕೊಂಡು ಊಟ ಬೇಕು ಅಂತ ಕೇಳ್ದ.
ನನ್ಗೆ ತುಂಬಾ ಹಸಿವಾಗ್ತಿದೆ ಆಂಡಿ, ನಾನು ಊಟ ತಗೊಂಬಾ.
ಅದು ಸಾಧ್ಯ ಇಲ್ಲ ಕಸ್ಲಿ. ಇನ್ಮೇಲೆ ಆಂಡಿ ಕೆಲ್ಸಕ್ ಬರೋದಿಲ್ಲ. ನಿನ್ನೂಟ ನೀನೇ ತಯಾರ್ ಮಾಡ್ಕೋಬೇಕು.
ಏನು?
ಈಗ ಕಸ್ಲಿ ಅವನ ಅಡ್ಗೆ ಅವನೇ ಮಾಡ್ಕೋಬೇಕಾಯ್ತು. ಅವನು ಕಸ ಎಸೆಯೋಕೆ ಅಂತ ಹೊರಗಡೆ ಬಂದಾಗ ಹೊರಗಡೆ ಇದ್ದ ಕಸದ್ ಬುಟ್ಟಿ ಆಗ್ಲೇ ತುಂಬ ಹೋಗಿರೋದನ್ನ ಅವನು ನೋಡ್ದ. ಅದ್ರಿಂದ ತುಂಬಾ ಕೆಟ್ಟ ವಾಸನೆ ಬರ್ತಾ ಇತ್ತು.
ಅಯ್ಯೋ, ಸ್ಯಾಂಡಿ ಎಲ್ಲಿಗೋದ? ಅವನ್ ಯಾಕೆ ಕಸ ನಿನ್ನೂ ತೆಗ್ದಿಲ್ಲ? ಇಲ್ಲಿ ಎಷ್ಟೊಂದ್ ಕಸ ತುಂಬಿಕೊಂಡಿದೆ, ಅದ್ರಿಂದ ಎಂತ ಗಬ್ಬು ವಾಸನೆ ಬರ್ತಿದೆ.
ಸ್ಯಾಂಡಿ ಇನ್ಮೇಲೆ ಕೆಲ್ಸಕ್ಕೆ ಬರಲ್ಲ ಕಸ್ಲಿ. ಇವತ್ತಿಂದ ಈ ಕಸದ್ ಬುಟ್ಟಿಯಿಂದ ನೀನೇ ಕಸ ತೆಗಿಬೇಕು.
ಹಾ,
ಹಾಗಾಗಿ ಕಸ್ಲಿ ಅವನೇ ಹೋಗಿ ಕಸದ್ ಬುಟ್ಟಿನ ಕ್ಲೀನ್ ಮಾಡ್ಬೇಕಾಯ್ತು.
ಅಯ್ಯೋ, ಈ ಕಸ ಮುಟ್ಟಿ ನನ್ ಮೈಯೆಲ್ಲ ವಾಸನೆ ಬರ್ತಿದೆ.
ಸ್ನಾನ ಆದ್ಮೇಲೆ ಕಸ್ಲಿ ಹಿತ್ಲಲ್ಲಿದ್ದಿದ್ ತೋಟಕ್ ಹೋದ. ಅಲ್ಲಿ ಹೂಗಳೆಲ್ಲ ಬಾಡ್ ಹೋಗಿದ್ವು ಮತ್ತೆ ಎಲ್ಲಾ ಕಡೆ ಕಳೆ ಬೆಳೆದ್ಬಿಟ್ಟಿದ್ವು.
ಹಾ, ಈ ತೋಟ ಯಾಕೆ ಈ ರೀತಿ ಆಗಿದೆ? ಹೂವೆಲ್ಲ ಬಾಡೋಗಿದಾವೆ. ಇಲ್ಲಿ ಎಲ್ ನೋಡಿದ್ರು ಕಳೆನೆ ತುಂಬಿಕೊಂಡಿವೆ.
ಏನು ಮಾಡಕ್ಕಾಗಲ್ಲ ಕಸ್ಲಿ. ಜೂಲಿಯನ್ ಕೆಲ್ಸ ಬಿಟ್ಟಿದ್ರಿಂದ ಹೀಗಾಗಿದೆ. ಈಗ ನೀನೇ ಕಳೆಯೆಲ್ಲ ತೆಗೆದು ಈ ಗಿಡಗಳಿಗೆಲ್ಲ ನೀರ್ ಹಾಕ್ಬೇಕು.
ಹಾ,
ಈಗ ಕಸ್ಲಿ ಅವನೇ ಹೋಗಿ ಹೂ ತೋಟನ ನೋಡ್ಕೋಬೇಕಾಯ್ತು.
ಅಪ್ಪ, ನನಗ್ ತುಂಬಾ ಕಷ್ಟ ಆಗ್ತಿದೆ. ಎಲ್ ಹೋದ್ರು ಈ ಸ್ಟೀಫನ್, ಜೂಲಿಯನ್, ಸ್ಯಾಂಡಿ ಮತ್ತೆ ಆಂಡಿ? ಅವ್ರು ಯಾಕ್ ಬಂದಿಲ್ಲ ಇವತ್ತು? ಯಾವಾಗ ವಾಪಸ್ ಬರ್ತಾರೆ?
ಕಸ್ಲಿ, ನಿಂಗೆ ನೆನ್ಪಿದ್ಯಾ? ನೀನ್ ಅವ್ರ ಜೊತೆ ತುಂಬಾ ಕೆಟ್ದಾಗ್ ನಡ್ಕೊಂಡೆ. ಅವ್ರೆಲ್ಲ ಎಷ್ಟು ಕಷ್ಟಪಟ್ ಕೆಲ್ಸ ಮಾಡ್ತಾರೆ. ನೀನ್ ಸರಿಯಾಗ್ ಮಾತಾಡ್ಸಿಲ್ಲ ಅಂದ್ರೆ ಅವ್ರ್ ಮತ್ಯಾವತ್ತೂ ವಾಪಸ್ ಬರಲ್ಲ.
ಹಾ,
ಅವ್ರ ಕೆಲ್ಸ ಎಷ್ಟು ಮುಖ್ಯ ಅನ್ನೋದನ್ನ ಅಮ್ಮ ಕಸ್ಲಿಗೆ ತಿಳಿಸ್ಕೊಟ್ರು.
ಇವ್ರೆಲ್ಲ ನಮ್ಗೋಸ್ಕರ ಕಷ್ಟಪಟ್ ಕೆಲ್ಸ ಮಾಡ್ತಾರೆ ಕಸ್ಲಿ. ಆದ್ರೆ ನೀನು ಅವ್ರಿಗ್ ಗೌರವ ಕೊಟ್ಟಿಲ್ಲ, ಅವರನ್ನ ಪ್ರೀತಿಯಿಂದ ಮಾತಾಡ್ಸಿಲ್ಲ.
ನಾನ್ ತಪ್ಪು ಮಾಡ್ಬಿಟ್ಟೆ ಅಮ್ಮ. ಅವ್ರ ಕೆಲ್ಸ ಎಷ್ಟು ಮುಖ್ಯ ಅಂತ ಈಗ ಅರ್ಥ ಆಯ್ತು. ನಾನ್ ಪ್ರಾಮಿಸ್ ಮಾಡ್ತೀನಿ, ಇನ್ಮೇಲೆ ನಾನು ಒಳ್ಳೆಯವನಾಗಿರ್ತೀನಿ, ಅವ್ರಿಗೆ ತುಂಬಾ ಮರ್ಯಾದೆ ಕೊಡ್ತೀನಿ. ಅವ್ರಿಗೆ ವಾಪಸ್ ಬರಕ್ ಹೇಳಮ್ಮ.
ಅವತ್ ಸಾಯಂಕಾಲ ಕಸ್ಲಿ ಅವ್ರಿಗೆಲ್ಲ thank you letter ಬರೀತಾ ಕಾಲ ಕಳ್ದ. ಮಾರನೇ ದಿನ ಬೆಳಗ್ಗೆ ಕಸ್ಲಿ ಅಮ್ಮನ್ ಜೊತೆ ಹೊರ್ಗಡೆ ಹೋಗಿ ಅವ್ರಿಗೆಲ್ಲ ಹೂಗಳು ಮತ್ತೆ ಗಿಫ್ಟ್ ತಂದ. ಸ್ವಲ್ಪ ಹೊತ್ತಾದ್ಮೇಲೆ ಸ್ಟೀವನ್, ಜೂಲಿಯನ್, ಸ್ಯಾಂಡಿ ಮತ್ತೆ ಆಂಡಿ ಮನೆಗ್ ಬಂದಾಗ ಕಸ್ಲಿ ಅವ್ರನ್ನ ಪ್ರೀತಿಯಿಂದ ಮಾತಾಡಿಸ್ದ.
ಹಲೋ ಸ್ಟೀವನ್, ಈ ಗಿಫ್ಟ್ ನಿಮ್ಗೆ. ನಮ್ ಮನೇನ ನೀಟಾಗಿ ಇಟ್ಕೊಂಡಿದ್ಕೆ thanks.
Thank you Kasli.
ಈ ಗಿಫ್ಟ್ ನಿಮ್ಗೆ ಜೂಲಿಯನ್. ನನಗ್ ಗೊತ್ತು ನೀವು ತುಂಬಾ ಕಷ್ಟ ಪಡೋದ್ರಿಂದಾನೇ ಈ ಹೂ ತೋಟ ಚೆನ್ನಾಗಿರೋದು.
Thanks Kasli.
Sandy, ನಿಮ್ ಕೆಲ್ಸ ತುಂಬಾನೇ ಮುಖ್ಯ. ಮನೆಯಿಂದ ಕಸ ತಗೊಂಡ್ ಹೋಗ್ತಿರೋದ್ಕೆ ತುಂಬಾ thanks. Thank you Andy, ನಮ್ಗೆಲ್ಲ ರುಚಿಯಾದ ಅಡ್ಗೆ ಮಾಡಿದ್ದಕ್ಕೆ. ನಾನ್ ನಿಮ್ಮೆಲ್ಲರ ಜೊತೆ ತುಂಬಾ ಕೆಟ್ಟದಾಗ್ ನಡ್ಕೊಂಡೆ, ಸಾರಿ.
ಪರ್ವಾಗಿಲ್ಲ ಕಸ್ಲಿ.
ಆವತ್ತಿಂದ ಕಸ್ಲಿ ಕೆಲ್ಸದವ್ರ ಜೊತೆ ತುಂಬಾ ಗೌರವದಿಂದ ಮತ್ತೆ ಪ್ರೀತಿಯಿಂದ ಮಾತಾಡ್ತಿದ್ದ. ಅದ್ರಿಂದ ಎಲ್ರಿಗೂ ತುಂಬಾ ಖುಷಿ ಆಯ್ತು.
ಯಮ್ಮಿ.
ಕಸ್ಲಿ ಅಮ್ಮಂಗೂ ಸಹ ತುಂಬಾನೇ ಸಂತೋಷ ಆಯ್ತು.
Thank you, thank you, good bye.
ಅದು ಬ್ರೇಕ್ ಟೈಮ್. ತನ್ನ ಫ್ರೆಂಡ್ಸ್ ಆಟ ಆಡೋದನ್ನ ಚೂಚು ನೋಡ್ತಾ ನಿಂತಿದ್ಲು. ಚಾಚಾ ಉಯ್ಯಾಲೆ ಆಡ್ತಿದ್ದ.
ಹುಹೂ! ಈ ಜೋಕಾಲಿ ತುಂಬಾ ಮಜವಾಗಿದೆ.
ಚೀಕಾ ಮತ್ತೆ ಚೀಕು ಆಡುಮಣೆ ಮೇಲೆ ತೂಗಾಡ್ತಿದ್ರು.
Up, down,
Up, down.
ಎಲ್ರೂ ನಗ್ನಗ್ತಾ ಆಟ ಆಡ್ತಿದ್ರು ಕೂಡ ಬೇರೆಯವರಿಗೆ ಚಾನ್ಸ್ ಕೊಡ್ಬೇಕು ಅನ್ನೋದನ್ನ ಅವ್ರು ಯಾರೂ ಮರ್ತಿರ್ಲಿಲ್ಲ.
ಚಾಚಾ, ನಾನಿವಾಗ ಜೋಕಾಲಿ ಮೇಲೆ ಕೂರ್ಲಾ?
ಆಯ್ತು ಬಾ.
ನೀವು ಕೂಡ ಆಡುಮಣೆ ಮೇಲೆ ಕೂತ್ಕೋತೀರಾ?
ಎಸ್.
ಸರಿ, ಬನ್ನಿ ಕೂತ್ಕೊಳ್ಳಿ.
ಎಲ್ಲಾ ಮಕ್ಕಳ ನಡವಳಿಕೆ ತುಂಬಾ ಚೆನ್ನಾಗಿತ್ತು. ಆದ್ರೆ ಅದೇ ಹೊತ್ತಿಗೆ ಕಸ್ಲಿ ಅಲ್ಲಿಗೆ ಬಂದ. ಅವನು ಮಕ್ಕಳನ್ನ ತಳ್ಳೋಕ್ ಶುರು ಮಾಡ್ದ. ಅವನಿಗೆ ಅವನೊಬ್ನೇ ಆಟ ಆಡ್ಬೇಕು ಅನ್ನೋ ಆಸೆ.
ಹೇ, ಕೆಳಗಿಳಿ, ಬೇರೆ ಏನಾದ್ರೂ ಆಟ ಆಡೋದಕ್ಕೆ ಹೋಗು. ನಾನ್ ಆಟ ಆಡ್ಬೇಕು. ನಾನೊಬ್ನೇ ಇಲ್ಲಿ ಆಟ ಆಡ್ಬೇಕು.
ಕಸ್ಲಿಯ ಈ ನಡವಳಿಕೆಯಿಂದ ಎಲ್ರಿಗೂ ಎಷ್ಟು ತೊಂದರೆ ಆಗ್ತಿದೆ ಅನ್ನೋದನ್ನ ಚೂಚು ನೋಡ್ತಾ ಇದ್ಲು. ಅದಕ್ಕೆ ಅವಳು ಎಲ್ಲಾರನ್ನೂ ಕರೆದ್ಲು.
ನಾವೊಂದು ಆಟ ಆಡೋಣ, ಮಜಾ ಕೊಡೋ ಹೊಸ ಆಟ. ಒಬ್ಬೊಬ್ರಾಗಿ ಒಂದ್ ಪ್ರಾಣಿ ಹೆಸರನ್ನ ಹೇಳ್ಬೇಕು. ಆಮೇಲೆ ಪ್ರತಿಯೊಬ್ರು ಆ ಪ್ರಾಣಿಗಳ ತರ ಸೌಂಡ್ ಮಾಡ್ಬೇಕು. ಯಾರ್ ಶುರು ಮಾಡ್ತೀರಾ?
ನಾನ್ ಹೇಳ್ತೀನಿ. ಕುದುರೆ.
ನೇಯ್ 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 ನೇಯ್.
ಈಗ ನಾನ್ ಹೇಳ್ತೀನಿ. ಹಸು.
ಬೆಕ್ಕು.
ಮ್ಯಾವ್ ಮ್ಯಾವ್ ಮ್ಯಾವ್.
ಚೂಚು ಮತ್ತವಳ ಗೆಳೆಯರು ಆಟ ಆಡ್ತಾ ಮಜಾ ಮಾಡ್ತಾ ಇದ್ರೆ ಉಯ್ಯಾಲೆ ಮೇಲೆ ಆಟ ಆಡ್ತಿದ್ದ ಕಸ್ಲಿ ತುಂಬಾ ಎತ್ತರಕ್ಕೆ ಹೋಗ್ತಾ ಇದ್ದ.
ನಾನು ಆಕಾಶ ಮುಟ್ಟೋ ಅಷ್ಟು ಎತ್ತರಕ್ಕೆ ಹೋಗ್ತೀನಿ.
ಒಮ್ಮೆ ಕಸ್ಲಿ ತುಂಬಾ ಎತ್ತರಕ್ಕೆ ಹೋಗಿ ಇನ್ನೇನು ಕೆಳಗ್ ಬೀಳೋದ್ರಲ್ಲಿದ್ದ. ಅಷ್ಟ್ರಲ್ಲಿ ಚೂಚು ಅವನ್ ಕಡೆಗ್ ನೋಡಿದ್ಲು.
ಅಯ್ಯೋ!
ಹಾ ಫ್ರೆಂಡ್ಸ್, ಕಸ್ಲಿ ಕಷ್ಟದಲ್ಲಿದ್ದಾನೆ. ಅವನ್ ಬೀಳೋಕ್ ಮುಂಚೆ ಕಾಪಾಡೋಣ.
ಚೂಚು ಮತ್ತೆ ಬೇರೆ ಫ್ರೆಂಡ್ಸ್ ಕಸ್ಲಿನ ಹಿಡ್ಕೊಂಡ್ರು. ಅವನಿಗೆ ಪೆಟ್ಟಾಗೋದನ್ನ ತಪ್ಸಿದ್ರು.
ನಾನ್ ನಿಮ್ ಜೊತೆ ಕೆಟ್ಟದಾಗ್ ನಡ್ಕೊಂಡೆ, ಆದ್ರೂ ನೀವು ನನಗ್ ಸಹಾಯ ಮಾಡಿದ್ರಿ. ನಾನ್ ಆ ರೀತಿ ಕೆಟ್ಟದಾಗ್ ನಡ್ಕೋಬಾರ್ದಾಗಿತ್ತು. ನನ್ನನ್ನ ಕ್ಷಮಿಸ್ಬಿಡಿ.
ಬೇಜಾರ್ ಮಾಡ್ಕೊಂಬೇಡ ಕಸ್ಲಿ.
ನಾವೆಲ್ರೂ ಫ್ರೆಂಡ್ಸ್. ನಾವ್ ಯಾವಾಗ್ಲೂ ನಿಂಗ್ ಸಹಾಯ ಮಾಡ್ತೀವಿ.
ಕಸ್ಲಿ ಎಲ್ಲಾರ್ ಹತ್ರನೂ ಸಾರಿ ಕೇಳಿ ಇನ್ಮೇಲೆ ಹಾಗ್ ನಡ್ಕೊಳಲ್ಲ ಅಂತ ಮಾತ್ಕೊಟ್ಟ. ಎಲ್ರೂ ಅವನನ್ನ ಕ್ಷಮಿಸಿ ಅವ್ರ ಜೊತೆ ಆಟ ಆಡೋಕೆ ಸೇರಿಸ್ಕೊಂಡ್ರು.
ಹಂದಿ.
ಇಲ್ ಕೇಳಿ ಗೆಳೆಯರೇ, ನಾನು ನಿಮ್ಗೋಸ್ಕರ ನನಗ್ ತುಂಬಾ ಇಷ್ಟವಾದ ಬ್ರಾಕ್ಲಿ ಸೂಪ್ ಮಾಡಿದ್ದೀನಿ. ಪ್ಲೀಸ್ ಟೇಸ್ಟ್ ಮಾಡಿ, ಇದು ತುಂಬಾ ರುಚಿಯಾಗಿದೆ.
ನಂಗ್ ತುಂಬಾ ಹಸುವಾಗ್ತಿದೆ ಕಸ್ಲಿ, ಆದ್ರೆ ನಂಗೆ ಸೂಪ್ ಬೇಡ, ನಾನ್ ಪಿಜ್ಜಾ ಮತ್ತೆ ಕೇಕ್ ಮಾತ್ರ ತಿಂತೀನಿ.
ಕಸ್ಲಿಗೆ ತುಂಬಾ ಸಿಟ್ ಬಂತು.
ಅಜ್ಜಿ ಕೂತ್ಕೊಂಡು ಬಟ್ಟೆ ಹೊಲಿತಿದ್ರು. ಇದ್ದಕ್ಕಿದ್ದಂತೆ ಸೂಜಿ ಕೆಳಗಡೆ ಬಿದ್ದೋಯ್ತು.
ಓ ದೇವ್ರೇ, ನನ್ ಸೂಜಿ ಕೆಳಗ್ ಬಿದ್ದೋಗಿದೆ, ನನಗ ಸಿಗ್ತಾನೆ ಇಲ್ಲ. ಈಗ ಅದನ್ನ ಎಲ್ಲಿ ಅಂತ ಹುಡುಕ್ಲಿ?
ಇಲ್ಲಿ ಬಿಡು ಅಜ್ಜಿ, ನಾನ್ ಹುಡುಕ್ತೀನಿ.
ಓ ಸತ್ಯದ ಮರವೇ, ಜೆರಡ್ ನನ್ನ ಕಾರ್ ಕದ್ಬಿಟ್ಟ.
ಹೇ ಕಸ್ಲಿ, ಏನ್ ಮಾಡ್ತಾ ಇದ್ಯಾ?
ನೀನ್ ಮಾಡಿದ್ದನ್ನ ಸತ್ಯದ ಮರಕ್ಕೆ ಹೇಳ್ತಾ ಇದ್ದೀನಿ.
ಸತ್ಯದ ಮರನ?
ಸತ್ಯದ ಮರವೇ, ಜೆರಡ್ ನನ್ನ ಕಾರ್ ಮತ್ತೆ ಚಾಚಾನ ಡೈನೋ ಕದ್ದಿದ್ದಾನೆ.
ಓ ಇಲ್ಲ ಮರ, ನಾನ್ ಕದೀಲಿಲ್ಲ.
ಸುಳ್ಳು. ಚೂಚು ಮತ್ತೆ ಚಾಚಾ ಪಾರ್ಕಲ್ಲಿ ಆಟ ಆಡ್ತಿದ್ರು. ಅವರು ನಡ್ಕೊಂಡ್ ಬರುವಾಗ ಒಂದ್ ಬಲೂನು ಅಲ್ಲಿ ಹಾರ್ತಾ ಇರೋದನ್ನ ಚಾಚಾ ನೋಡ್ದ. ತಕ್ಷಣ ಅದ್ರ ಹಿಂದೆನೆ ಓಡೋಕೆ ಶುರು ಮಾಡ್ದ.
ಈ ಬಲೂನ್ ಕೊನೆಗೂ ಸಿಕ್ಬಿಡ್ತು.
ಸ್ವಲ್ಪ ಹೊತ್ತಾದ್ಮೇಲೆ ಚಾಚಾಗೆ ತಾನು ಕಳ್ದೋಗಿದ್ದೀನಿ ಅಂತ ಗೊತ್ತಾಯ್ತು.